ನಾವಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋ ಪ್ಲೇಸು ನಮ್ಮ ಕಲಬುರಗಿ ನಗರದ ಹೊರವಲಯದಲ್ಲಿರುವ ನರೋಣ ಗ್ರಾಮಕ್ಕೆ. ಸ್ವಯಂ ಆ ಪ್ರಭು ಶ್ರೀರಾಮಚಂದ್ರರೇ ಭೇಟಿ ಕೊಟ್ಟಿರ್ತಕ್ಕಂತಹ ಸ್ಥಳ ಇದಾಗಿದೆ. ರಾಮಲಿಂಗೇಶ್ವರ, ಕ್ಷೇಮಲಿಂಗೇಶ್ವರ ಎಂಬ ದೇಗುಲಗಳನ್ನ ನಾವಿಲ್ಲಿ ನೋಡಬಹುದು. ಸಪ್ತ ಋಷಿಗಳ ಪಾದುಕೆಗಳಿರೋದು ಈ ದೇಗುಲದ ಇನ್ನೊಂದು ವಿಶೇಷತೆ. ಜೊತೆಗೆ ದೇಗುಲದ ಸುತ್ತಲೂ ಏಳು ಕೊಳಗಳಿರೋದು ಸಹ ಅಷ್ಟೇ ವಿಶೇಷ. ಈ ಏಳು ಕೊಳಗಳಲ್ಲಿ ಎರಡು ಕೊಳಗಳು ತುಂಬಾ ವಿಚಿತ್ರವಾಗಿ ಭೂಗರ್ಭಿತವಾಗಿ ಬಾವಿಯಂತೆ ದೇಗುಲದ ಕೆಳಗಡೆನೆ ಇರೋದು ಇನ್ನೊಂದು ವಿಶೇಷ. ಅದರ ಜೊತೆ ಜೊತೆಗೇನೆ ಈ ಸರೋವರದ ಮಧ್ಯದಲ್ಲೊಂದು ದೇಗುಲವಿದೆ. ಇದು ಷಣ್ಮುಖ ಸ್ವಾಮಿಯ ದೇವಸ್ಥಾನ. ತುಂಬಾ ನೀರಿದ್ದಾಗ ನಡ್ಕೊಂಡು ಹೋಗೋದಕ್ಕೆ ಒಂಚೂರು ಭಯ ಆಗುತ್ತೆ. ಆದ್ರೆ ಎದುರುಗಡೆ ಹೋಗಿ ದೇವರ ದರ್ಶನ ಪಡ್ಕೊಂಡಾಗ ಭಯವೆಲ್ಲ ಮಾಯವಾಗಿ ಭಕ್ತಿಯ ಭಾವ ಮೂಡುತ್ತೆ. ಅಂದ ಹಾಗೆ ಈ ಎಲ್ಲಾ ಕೊಳಗಳನ್ನ ರಾಮ ತನ್ನ ಬಾಣದ ಮೂಲಕ ಹುಟ್ಟು ಹಾಕಿದ ಎಂದು ಹೇಳಲಾಗುತ್ತದೆ. ಮದುವೆ, ಮುಂಜುವಿ ಕಾರ್ಯಕ್ರಮ ಅಂತೆಲ್ಲ ಮಾಡಿ ಅಲ್ಲಿ ಊಟ ಮಾಡಿರೋ ಎಲ್ಲ ಪತ್ರೊಳಗೆಯೂ ತಂದು ಇದರಲ್ಲೇ ಎಸಿತಾ ಇದ್ದಾರೆ. ಪುಣ್ಯ ಪವಿತ್ರ ತೀರ್ಥ ಇಂದು ಡಸ್ಟ್ಬಿನ್ ಮಾಡಾಕಿದ್ದಾರೆ ಎಂಬುದು ಶೋಚನೀಯ. ಇನ್ನೊಂದು ಐತಿಹ್ಯದ ಮುಖಾಂತರ ಇಲ್ಲಿ ಅಗಸ್ತ್ಯ ಮಹರ್ಷಿಗಳು ತಂಗಿದ್ದರು ಎಂದು ಹೇಳಲಾಗುತ್ತದೆ. ಚಾರಿತ್ರಿಕ ಆಧಾರವಾಗಿ ಹೇಳಬೇಕಂದ್ರೆ ಈ ದೇಗುಲಗಳು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿಸಿದ್ದಿರಬಹುದು ಎಂದು ಹೇಳಲಾಗುತ್ತದೆ. ಅಲ್ಲದೆ ಈ ಶಿಲಾಶಾಸನಗಳಲ್ಲಿ ನರೋಣಾದ ಹೆಸರು ನರವಣಿ ಎಂದು ಉಲ್ಲೇಖಿತಗೊಂಡಿರುತ್ತದೆ. ಇಲ್ಲಿಯ ಕಾರ್ತಿಕೇಯ, ಕ್ಷೇಮಲಿಂಗೇಶ್ವರ, ಅಂತರ್ಗತ ವಿಷ್ಣು ದೇಗುಲಗಳಿಂದ ಇದು ಕ್ಷೇತ್ರಪಾಲ ಎಂದು ಹೆಸರುಗಳಿಸಿ ಮಹತ್ವದ ಪುಣ್ಯ ಕ್ಷೇತ್ರವಾಗಿ ಬೆಳೆದು ನಿಂತಿದೆ. ಪ್ರಭು ಶ್ರೀರಾಮರಿಗೆ ತಾಕಿದ್ದ ಬ್ರಾಹ್ಮಣ ಹತ್ಯೆಯ ದೋಷವೂ ಸಹ ಇಲ್ಲೇ ನಿವಾರಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ದೇಶದ ಎಲ್ಲಾ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಟ್ಟಷ್ಟು ಪುಣ್ಯ ಬರುತ್ತೆ ಎಂಬುದು ಈ ಸ್ಥಳದ ನಂಬಿಕೆಯಾಗಿದೆ. ಇಲ್ಲಿ ಗುಪ್ತ, ನಾರಸಿಂಹ, ಲಕ್ಷ್ಮೀ ಸರ್ವ, ಭವನಾಶ, ರುದ್ರ ಮುಂತಾದ ಎಂಟು ತೀರ್ಥಗಳಿವೆ. ಇವುಗಳಲ್ಲಿ ಗುಪ್ತತೀರ್ಥ ಕ್ಷೇತ್ರದಿಂದ ಒಂದೆರಡು ಫರ್ಲಾಂಗ್ ದೂರದಲ್ಲಿ ಹುಟ್ಟಿ ಕೊಳ್ಳವಾಗಿ ವರ್ಷವುದ್ದಕ್ಕೂ ಹರಿದರೆ, ಭವನಾಶ ತೀರ್ಥವು ಗುಹೆಯೊಳಗೆ ಇದ್ದು ಅಲ್ಲಿ ಕಾಳಿಕಾ ಹಾಗೂ ಭೈರವನ ಉಗ್ರ ಶಿಲ್ಪಗಳಿವೆ. ಉಳಿದ ತೀರ್ಥಗಳು ವಿಶಾಲವಾದ ಪುಷ್ಕರಣಿಗಳಾಗಿವೆ. ಕ್ಷೇಮಲಿಂಗೇಶ್ವರ ಗುಡಿಯು ಪುರಾತನದ್ದಾಗಿದ್ದು ಸರಳವಾಗಿದೆ. ಅಷ್ಟೇ ಅಲ್ಲ, ನಾರಾಯಣ ದೇವರ ಮಠವೊಂದು ಸಹ ಇಲ್ಲಿತ್ತು ಎಂಬ ಉಲ್ಲೇಖನೀಯವಿದೆ. ಊರ ಹೊರಗೆ ಎಂಬತ್ತೈದು ಎಕರೆಗಳಷ್ಟು ವಿಶಾಲವಾದ ಪ್ರದೇಶದಲ್ಲಿ ಈ ಕ್ಷೇತ್ರವು ಸುತ್ತ ಹಸಿರಿನೊಂದಿಗೆ, ನಡುವೆ ಹರಿಯುವ ಝರಿಯೊಂದಿಗೆ, ಭಕ್ತಿ ಮೂಡಿಸುವ ದೇಗುಲಗಳ ಸಮುಚ್ಚಯ ಹಾಗೂ ವಿವಿಧ ಶಿಲಾಮೂರ್ತಿಗಳಿಂದ ಕೂಡಿದ್ದು ನೋಡಲು ಮನೋಹರ ರಮಣೀಯವಾಗಿದೆ.